ಹಾಯ್, ನಮಸ್ತೆ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತೇನೆ. ಬಾಟಲ್ ಬುಲ್ಸ್ ಅನ್ನೋದು ಒಂದು ಹೊಸ ಪ್ಲಾಟ್ಫಾರ್ಮ್ ಇತ್ತು. ಇದೊಂದು ಕ್ರಿಪ್ಟೋ ಕರೆನ್ಸಿ. ಈ ಬಾಟಲ್ ಬುಲ್ಸ್ ಕಂಪನಿಯವರು ಇದೊಂದು ಈಗಾಗಲೇ ಕ್ರಿಪ್ಟೋ ಇದರಲ್ಲಿ ಅಥವಾ ಬೇರೆ ಬೇರೆ ಸ್ಕೀಮ್ಗಳಲ್ಲಿ ಇದು ಹಳೇದಾಗಿದೆ. ಬಾಟಲ್ ಬುಲ್ಸ್ ಅನ್ನೋದು ಅಂದರೆ ಇದೊಂದು ಗೇಮಿಂಗ್ ಪ್ಲಾಟ್ಫಾರ್ಮ್ ಮೇಲೆ ಕೆಲಸ ಮಾಡ್ತಾಯಿತ್ತು. ಈಗ ಬಾಟಲ್ ಬುಲ್ಸ್ ಕ್ರಿಪ್ಟೋ ಮೇಲೆ ಕೆಲಸ ಮಾಡಲಿಕ್ಕೆ ಈಗ ಬಿಟ್ಟಿದ್ದಾರೆ. ಈಗ ಫ್ರೀಯಾಗಿ ಜನರಿಗೆ ಮೈನಿಂಗ್ ಮಾಡಿಕೊಂಡು ನಾವು ಕಾಯಿನನ್ನು ಎಷ್ಟೆಷ್ಟು ಕಾಯಿನನ್ನು ಬೈ ಮಾಡಿ ಇಟ್ಕೊಳ್ತೇವೆ ಅಷ್ಟು ನಮಗೆ ವ್ಯಾಲೆಟ್ಗೆ ಹಾಕ್ಕೊಂಡು ದುಡ್ಡನ್ನು ಮಾಡಬಹುದು ಅಂತೇಳಿ ಕೊಟ್ಟಿದ್ದರು. ಈಗಾಗಲೇ ನಾವೆಲ್ಲರೂ ಫಸ್ಟ್ ಟೈಮ್ ವ್ಯಾಲೆಟ್ಗೆ ಹಾಕ್ಕೊಳ್ಳೋಕ್ಕೆ ಕೊಟ್ಟಿದ್ದರು. ನಾವು ವ್ಯಾಲೆಟ್ಗೆ ಹಾಕ್ಕೊಂಡಿದ್ವಿ, ನಮಗೆ ಅಮೌಂಟ್ ಸಹಿತ ನಾವು ಮಾಡ್ಕೊಳ್ಬಹುದು. ಆ ಥರ ನಮಗೆ ಈಗಾಗಲೇ ಅವಕಾಶ ಕೊಟ್ಟಿದ್ದಾರೆ. ಇದೊಂದು ಒರಿಜಿನಲ್ ಕ್ರಿಪ್ಟೋ ಆಗಿರೋದ್ರಿಂದ ನಿಮಗೆ ಈಗ ಸದ್ಯಕ್ಕೆ ಫ್ರೀಯಾಗಿ ಕೊಡ್ತಿದ್ದಾರೆ. ತಾವು ಯಾರ್ಯಾರ್ದು ಟೆಲಿಗ್ರಾಮ್ ಇದೆ, ತಾವೆಲ್ಲರೂ ಟೆಲಿಗ್ರಾಮ್ ಇರ್ತಕ್ಕಂಥವ್ರು ಜಾಯ್ನ್ ಆಗಿಬಿಡಿ. ಫ್ರೀಯಾಗಿ ಕೊಡ್ತಕ್ಕಂಥದ್ದು ಈ ಒಂದು ಒರಿಜಿನಲ್ ಕ್ರಿಪ್ಟೋ ಕಾಯಿನ್. ಇದು ಆಲ್ ವರ್ಲ್ಡ್ನಲ್ಲಿ, ಅಂದರೆ ಎಲ್ಲ ದೇಶದಲ್ಲಿ, ಆಲ್ ಆಫ್ ವರ್ಲ್ಡ್ನಲ್ಲಿ ಇದು ಕ್ರಿಪ್ಟೋ ಇದೆ. ಇದು ಸದ್ಯಕ್ಕೆ ಈಗ ಪ್ರಾರಂಭದಲ್ಲಿ ಫ್ರೀಯಾಗಿ ಕಾಯಿನ್ ಕೊಡ್ತಾ ಇದ್ದಾರೆ. ಫ್ರೀಯಾಗಿ ಕೊಡೋದ್ರಿಂದ ನೀವು ಬೈ ಮಾಡಿ ಇಟ್ಕೊಳ್ಳಿ. <clears throat> ನಾನು ಹೇಗೆ ಅಂತೇಳಿ ಸ್ಟೆಪ್ ಬೈ ಸ್ಟೆಪ್ ತೋರಿಸ್ತೇನೆ ನೋಡಿ. ಈ ಥರ ಟೆಲಿಗ್ರಾಮ್ಗೆ ನೀವು ಜಾಯ್ನ್ ಆದ ತಕ್ಷಣ ನಾನು ಒಂದು ರೆಫರಲ್ ಲಿಂಕನ್ನು ಕೊಟ್ಟಿರ್ತೇನೆ. ಆ ರೆಫರಲ್ ಲಿಂಕ್ ಮೂಲಕ ಟೆಲಿಗ್ರಾಮ್ಗೆ ಜಾಯ್ನ್ ಆಗಿ, ಟೆಲಿಗ್ರಾಮ್ಗೆ ಜಾಯ್ನ್ ಆದ ತಕ್ಷಣ ಇಲ್ಲಿ ಈ ಥರ ಪ್ಲೇ ಅಂತ ಇರುತ್ತೆ ನೋಡಿ, ಪ್ಲೇ. ಈ ಪ್ಲೇ ಮೇಲೆ ಕ್ಲಿಕ್ ಮಾಡಿ. ಪ್ರತಿದಿನ ಪ್ರತಿ ಒಂದೊಂದು ಗಂಟೆಗೊಮ್ಮೆ ನೀವು ಮಾಡಿದರೂ ಇನ್ನೂ ಒಳ್ಳೆಯದು. ಗಂಟೆಗೊಮ್ಮೆ ಮಾಡಿ, ಗಂಟೆಗೊಮ್ಮೆ ಮಾಡಿದರೆ ನಿಮಗೆ ಕಾಯಿನು ಜಾಸ್ತಿ ಬರುತ್ತೆ. ಆ ಕಾಯಿನು ನಿಮಗೆ ಯಾವತ್ತಿದ್ರೂ ಅದು ದುಡ್ಡೇ. ಒರಿಜಿನಲ್ ಕ್ರಿಪ್ಟೋ ಇದು ನೋಡಿ. ನನಗೊಂದು 120, 153 ರಿವಾರ್ಡ್ಸ್ ಕಾಯಿನ್ ಬಂದಿದೆ ಸದ್ಯಕ್ಕೆ. ಓಕೆ, ನಿಮಗೆ ಇದು ಫ್ರೀಯಾಗಿರೋದ್ರಿಂದ ಸಾಕಷ್ಟು ಜನಕ್ಕೆ ರೆಫರಲನ್ನು ಕೊಟ್ಕೊಳ್ಳಿ. ರೆಫರಲ್ನ ಕೊಟ್ಟರೆ ನಿಮ್ಗೆ ಅಷ್ಟು ಒಳ್ಳೆಯದು, ಅಷ್ಟು ಕಾಯಿನ್ ಬರುತ್ತೆ. ಓಕೆ, ನೋಡಿ ಇಲ್ಲಿ ಎನರ್ಜಿ ಅಂತಿದೆ ನೋಡಿ, ಫಸ್ಟ್ ಮೇಲೆ ಎನರ್ಜಿ. ಇಲ್ಲಿ 4000ವರೆಗೂ ಕಾಯಿನ್ ಬಂದು ಇರುತ್ತೆ. ನೀವು ಇದನ್ನು ಒಂದೊಂದು ಸರಿ ಇಲ್ಲ 4 ಬೆಳ್ಳನ್ನು ಹೊಡೆದ್ರ ಸಹಿತ ಈ ಥರನೂ ಟ್ಯಾಬನ್ನು ಹೊಡೆದು ನಾವು ಈ ಒಂದು ಸ್ಟೇಕ್ಡ್ ಕಾಯಿನಲ್ಲಿ ಬರುತ್ತೆ. ಈ ಸ್ಟೇಕ್ಡ್ ಕಾಯಿನ್ ಅಂದರೆ ಇದು ಒರಿಜಿನಲ್ ಕಾಯಿನ್ ಅಲ್ಲ. ಮತ್ತೆ ನಾನು ಹೇಳೋದು ಒರಿಜಿನಲ್ ಕಾಯಿನ್ ಯಾವುದು, ನಾವು ಯಾವ ಕಾಯಿನನ್ನು ನಮಗೆ ಮಾರ್ಕೊಳ್ಳೋಕೆ ಬರ್ತದೆ, ಯಾವ ಕಾಯಿನನ್ನು ನಾವು ಸ್ಮಾರ್ಟ್ ವ್ಯಾಲೆಟ್ಗೆ ಹಾಕ್ಕೊಳ್ಳೋಕೆ ಬರ್ತದೆ, ನಾವು ಯಾವ ಕಾಯಿನನ್ನು ಎಕ್ಸ್ಚೇಂಜ್ಗೆ ಹಾಕ್ಕೊಂಡು ನಾವು ದುಡ್ಡನ್ನು ಮಾಡ್ಕೋಬಹುದು ಅನ್ನೋದು ನಾನು ತೋರಿಸ್ತೇನೆ ನೋಡಿ.
ಓಕೆ, ಪರ್ ಅವರ್ಗೆ ನಂದು 2000 ಇದೆ ಪರ್ ಅವರ್ ಕಾಯಿನು. ನಾನು ಅದನ್ನು ಯಾವುದಂತ ಹೇಳ್ತೇನೆ. ಓಕೆ, ಈ ಥರ ನಿಮಗೆ ರೆಫರಲ್ ಲಿಂಕು ನಾನು ಕಳಿಸಿರ್ತಕ್ಕಂಥ ರೆಫರಲ್ ಲಿಂಕು ಓಪನ್ ಮಾಡಿದ ತಕ್ಷಣ ಟೆಲಿಗ್ರಾಮ್ ಜಾಯ್ನ್ ಆಗಿ, ಟೆಲಿಗ್ರಾಮ್ ಜಾಯ್ನ್ ಆದ ತಕ್ಷಣ ಇಲ್ಲಿ ಬೂಸ್ಟ್ ಪ್ರೋಮೋ ಅಂತಿದೆ ನೋಡಿ, ಇಲ್ಲಿ ಗಿಫ್ಟ್ ಬಾಕ್ಸ್ ಕಾಣಿಸ್ತಿದೆನಾ? ಇಲ್ಲಿ ಗಿಫ್ಟ್ ಬಾಕ್ಸು, ಈ ಗಿಫ್ಟ್ ಬಾಕ್ಸ್ ಮೇಲೆ ಕ್ಲಿಕ್ ಮಾಡಿದರೆ ನಿಮಗೆ ಇಲ್ಲಿ ಕ್ಯಾಪಿಟಲಲ್ಲಿ ಬೂಸ್ಟರ್ ಅಂತ ಹೊಡ್ರಿ. ಈ ಥರ ನಾನು ಹೊಡೆದಿದ್ದೀನಿ ನೋಡಿ, ಬೂಸ್ಟರ್ ಅಂತೇಳಿ. ಓಕೆ, ಕ್ಯಾಪಿಟಲಲ್ಲಿ BOOSTER booster ಅಂತ ಹೊಡೆದು ಇಲ್ಲಿ ಆ್ಯಕ್ಟಿವೇಟ್ ಮಾಡ್ಕೊಳ್ಳಿ. ಇಲ್ಲಿ ಫ್ರೀಯಾಗಿ ನಿಮಗೊಂದು ಇಷ್ಟಿಷ್ಟು ಒಂದು 10,000, 20,000, 25,000 ಕಾಯಿನ್ ಕೊಡ್ತಾನೆ. ಒಂದೊಂದು ಸರಿ 25,000 ಅಲ್ಲ, 25 ಲಕ್ಷದವರೆಗೂ ಕಾಯಿನ್ ಕೊಡ್ತಾನೆ. ಓಕೆ, ಇದು ಎರಡನೇ ಸರಿ ನಮಗೆ ಇದು ಈಗಾಗಲೇ ಫ್ರೀಯಾಗಿ ಬಿಟ್ಟಿರೋದ್ರಿಂದ ಫಸ್ಟಿಗೆ ನಾವು ಆಲ್ರೆಡಿ ವ್ಯಾಲೆಟ್ಗೆ ಹಾಕ್ಕೊಂಡು ಬಿಟ್ಟಿದ್ವಿ. ನಾವು ಈಗಾಗಲೇ ದುಡ್ಡನ್ನು ಇವತ್ತೇ ನಾವು ಮಾರಿಕೊಂಡ್ರೆ ನಮಗೆ ದುಡ್ಡು ಈಗ ಅಷ್ಟರ ಮಟ್ಟಕ್ಕೆ ಇದೆ. ಓಕೆ, ಇದಾಯ್ತು. ಇದು ಆ್ಯಕ್ಟಿವೇಟ್ ಮಾಡಿಕೊಂಡ್ರೆ ನಿಮ್ಗೆ ಫ್ರೀಯಾಗಿ ಕಾಯಿನ್ ಬರ್ತವೆ. ಯಾವ ಥರ ಕಾಯಿನ್ ಬರ್ತವೆ? ಈ ಥರ ಕಾಯಿನ್ ಬರ್ತವೆ. ಈಗ 2,16,433 ಕಾಯಿನ್ ಇದ್ದಾವೆ. ಓಕೆ, ಈಗ ನಿಮಗೆ ಇದಾದಮೇಲೆ ಇಲ್ಲಿ ಗಿಫ್ಟ್ ಬಾಕ್ಸ್ ಕ್ಲಿಕ್ ಮಾಡಿ ಬೂಸ್ಟರ್ ಅಂತ ಹೊಡೆದು ನೀವು ಅಲ್ಲಿ ಕಾಯಿನ್ ತೆಗೆದುಕೊಳ್ತೀರ. ಓಕೆ, ನೆಕ್ಸ್ಟ್ ಬಂದು ಇಲ್ಲಿ ಅರ್ನ್ ಅಂತಿದೆ ನೋಡಿ, ಅರ್ನ್ ಅಂತ ಇದೆ ಅಲ್ವಾ, ಇಲ್ಲಿ ಅರ್ನ್ ಅಂತಿದೆ, ಇಲ್ಲಿ ಡೈಲಿ ರಿವಾರ್ಡ್ಸ್ ಅಂತಿದೆ ನೋಡಿ. ಡೈಲಿ ರಿವಾರ್ಡ್ಸ್ ಮೇಲೆ ಕ್ಲಿಕ್ ಮಾಡಿದರೆ ಫಸ್ಟ್ ಡೇ 500, ಸೆಕೆಂಡ್ ಡೇ 1000, ಅಂದರೆ ಸೆಕೆಂಡ್ ಡೇ 1000, ಮೂರನೇ ದಿನಕ್ಕೆ 3000, ನಾಲ್ಕನೇ ದಿನಕ್ಕೆ 5000, ಐದನೇ ದಿನಕ್ಕೆ 10,000, ಆರನೇ ದಿನಕ್ಕೆ 20,000, ಏಳನೇ ದಿನಕ್ಕೆ ಇದೇ ಥರ ನಮಗೆ 16 ದಿನದವರೆಗೂ 10 ಲಕ್ಷದವರೆಗೂ ಕಾಯಿನ್ ಕೊಡ್ತಾನೆ. 10 ಲಕ್ಷದವರೆಗೂ ನೀವು ಪ್ರತಿದಿನ ಇಲ್ಲಿ ಇದ್ರ ಮೇಲೆ ಕ್ಲಿಕ್ ಮಾಡ್ಬೇಕು. ಇಲ್ಲಿ ಟುಮಾರೋ ನನಗೆ ಇವತ್ತಿಂದು ಈಗಾಗಲೇ 1,50,000 ಕಾಯಿನ್ ತೆಗೆದುಕೊಂಡಿದ್ದು, ಮತ್ತು ನಾಳೆಗೆ ಕ್ಲಿಕ್ ಮಾಡಬೇಕು. ಓಕೆ, ಇದರ ಇಲ್ಲಿ ಆಲ್ರೆಡಿ ಇರುತ್ತೆ, ಇಲ್ಲಿ ಕ್ಲಿಕ್ ಮಾಡ್ಬೇಕು. ಮಾಡಿಕೊಂಡ್ರೆ ನಿಮ್ಮ ಕಾಯಿನ್ ಬರ್ತವೆ. ಪ್ರತಿದಿನ ನೀವು ಇದನ್ನು ದಿನಕ್ಕೊಮ್ಮೆ ಮಾಡಬೇಕು, ಮರಿಲಾರ್ದಂಗೆ. ಓಕೆ, ನೆಕ್ಸ್ಟ್ ಇದಲ್ದೇ ಇಲ್ಲಿ ಆಲ್ರೆಡಿ ಟಾಸ್ಕ್ ಆರ್ ಕಂಪ್ಲೀಟೆಡ್ ಅಂತಿದೆನಾ, ಇಲ್ಲಿ ಬಂದು ನಿಮಗೆ ಯೂಟ್ಯೂಬ್ಗೆ ಅಲ್ಲಿ ಯೂಟ್ಯೂಬ್ ನೋಡಬೇಕು. ಯೂಟ್ಯೂಬ್ದಲ್ಲಿ ನಂಬರ್ ಕೊಟ್ಟಿರ್ತಾರೆ, ಆ ನಂಬರ್ ಹಾಕಿ ನೀವು ಆ್ಯಕ್ಟಿವೇಟ್ ಮಾಡಿ ಸಬ್ಮಿಟ್ ಮಾಡೋದು ಅವಕಾಶ ಇರುತ್ತೆ. ಟೆಲಿಗ್ರಾಮ್ಗೆ, ಯೂಟ್ಯೂಬಿಗೆ ಜಾಯ್ನ್ ಆಗೋದು, ಟೆಲಿಗ್ರಾಮಿಗೆ ಜಾಯ್ನ್ ಆಗೋದು, ಟಿಕ್ಟಾಕಿಗೆ ಜಾಯ್ನ್ ಆಗೋದು, ಫೇಸ್ಬುಕ್ಕಿಗೆ ಜಾಯ್ನ್ ಆಗೋದು, ಇನ್ಸ್ಟಾಗ್ರಾಮಿಗೆ ಜಾಯ್ನ್ ಆಗೋದು, ಟ್ವಿಟ್ಟರ್ಗೆ ಜಾಯ್ನ್ ಆಗೋದು. ಟ್ವಿಟ್ಟರ್ ಅಂದರೆ ಎಕ್ಸ್ ಖಾತೆ, ಅವೆಲ್ಲದಕ್ಕೆ ಜಾಯ್ನ್ ಆದರೆ ನಿಮಗೆ ಒಂದೊಂದು ಸರಿ ಜಾಯ್ನ್ ಆದರೆ 25,000 25,000 ಕಾಯಿನ್ ಕೊಡ್ತಾನೆ. ಓಕೆ, ನಿಮಗೆ ಮತ್ತು ನೀವು ಒಬ್ಬ ವ್ಯಕ್ತಿ ಒಂದು 10 ಜನನ ಸೇರಿಸಿದರೆ ನಿಮ್ಮ ಕೆಳಗಡೆ 10 ಲಕ್ಷ ಕಾಯಿನ್ ಕೊಡ್ತಾನೆ. ಒಬ್ಬ ವ್ಯಕ್ತಿನ ಮತ್ತೆ ನಿಮಗೆ ಸೇರಿಸಿದ ತಕ್ಷಣ ಡೈರೆಕ್ಟಾಗಿ 5,000 ಕಾಯಿನ್ ಕೊಡ್ತಾನೆ. ಮತ್ತು 10 ಜನ ಆದಮೇಲೆ 10 ಲಕ್ಷ ಕಾಯಿನ್ ಕೊಡ್ತಾನೆ. ಓಕೆ, ಈ ಥರ ಇದೆ ಇನ್ಕಮ್ಮು. ಓಕೆ, ನೆಕ್ಸ್ಟ್ ಇದು ಅಲ್ದೇ ನೀವೇನು ಮಾಡಬೇಕಪ್ಪ ಅಂತೇಳಿದ್ರೆ ಇಂಪಾರ್ಟೆಂಟು ನಿಮಗೆ ಕಾಯಿನ್ ಮಾರ್ಕೊಳಕ್ಕೆ ಬರೋದು ಯಾವುದಂದರೆ earn per hour coin. Earn per hour coin ಎಷ್ಟಿದೆ?
ಎಷ್ಟಿದೆ? ಅರ್ನ್ ಪರ್ ಅವರ್ ಕಾಯಿನ್ 1997 ಕಾಯಿನ್ ಇದೆ, ಹೌದಾ? ಇದೇ ಕಾಯಿನ್ ಮಾತ್ರ ನಾವು ವ್ಯಾಲೆಟ್ಗೆ ಹಾಕಿಕೊಳ್ಳೋಕ್ಕೆ ಬರುತ್ತೆ. ಇದೇ ಕಾಯಿನು ನಮಗೆ ದುಡ್ಡು. ಈ ಕಾಯಿನನ್ನು ನಮಗೆ ಮೇಲೆ 2,18,509 ಕಾಯಿನ್ ಇದಾವಲ್ಲ, ಆ ಕಾಯಿನು ದುಡ್ಡಲ್ಲ. ಆ ಕಾಯಿನ ಮಾರಿ ನಾವು ಇಲ್ಲಿ ಅರ್ನ್ ಪರ್ ಅವರ್ ಕಾಯಿನನ್ನ ತೆಗೆದುಕೋಬೇಕು. ತೆಗೆದುಕೋಬೇಕಂದ್ರೆ ಬೈ ಮಾಡಬೇಕು. ಎಲ್ಲಿ ಬೈ ಮಾಡೋದಂದರೆ ಇವೆಲ್ಲ ಇದೆ ನೋಡಿ. ಇಲ್ಲಿ ಮೇನಲ್ಲಿ ಹೋದರೆ ಇಲ್ಲಿ ಕೆಳಗಡೆ ಮೇನ್ ಇದೆಯಾ, ಯೂಟ್ರನ್ನ ಬೈ ಮಾಡಬೇಕು, ತೆಗೆದುಕೋಬೇಕು, ಕೊಂಡ್ಕೋಬೇಕು. ಕೊಂಡ್ಕೊಂಡ್ರೆ ಮಾತ್ರ ನಮಗೆ ಉದಾಹರಣೆಗೆ ಈಗ ಯಾವುದೋ ಒಂದು 6,65,915 ಕಾಯಿನು ನಾವು ಕೊಟ್ಟರೆ ಅವರು 473 coin earn per hour coin ಕೊಡ್ತಾರೆ. ಅರ್ನ್ ಪರ್ ಅವರ್ ಕಾಯಿನು ನಮಗೆ ಬರ್ತವೆ, ಮತ್ತು ಗಂಟೆಗೆ 473 ಕಾಯಿನ್ ಮತ್ತು ಸ್ಟೇಕ್ಡ್ ಕಾಯಿನಲ್ಲಿ ಸೇರ್ಕೊಳ್ತವೆ. ಅಂದರೆ ಈ ಅರ್ನ್ ಪರ್ ಅವರ್ ಕಾಯಿನನ್ನು ಜಾಸ್ತಿ ಮಾಡ್ಕೋಬೇಕು. ಜಾಸ್ತಿ ಮಾಡ್ಕೋಬೇಕಂದ್ರೆ ನೀವು ಬೈ ಮಾಡಬೇಕು. ಬೈ ಮಾಡಿದಷ್ಟೆಲ್ಲ ನಿಮಗೆ ಅರ್ನ್ ಪರ್ ಅವರ್ ಕಾಯಿನು ಜಾಸ್ತಿ ಆಗ್ತದೆ. ಮತ್ತು ನಿಮಗೆ ಪ್ರತಿ ಸರಿ ಓಪನ್ ಮಾಡಿದಂತೆಲ್ಲ ಇಲ್ಲಿ ಕಾಯಿನು ಬರ್ತದೆ. ಹೇಗೆ ಬರುತ್ತೆ ಅನ್ನೋದು ನೋಡಿ. ಜಸ್ಟ್ ನಾನು ಈಗ ಕ್ಲೋಸ್ ಮಾಡಿದ್ದೀನಿ. ಕ್ಲೋಸ್ ಮಾಡಿ ಮತ್ತೆ ಪ್ಲೇ ಮಾಡ್ತೀನಿ. ನಮಗೀಗ ಮತ್ತೆ ಕಾಯಿನ್ ಬಂದಿರ್ತವೆ. ಈಗ ಕಾಯಿನ್ ಬಂದಿರುತ್ತೆ 1 2 3 ಎಷ್ಟಾದರೂ ನೋಡಿ, 6 ಕಾಯಿನ್. ಮತ್ತು ಇದೇ ಥರ ಅರ್ನ್ ಪರ್ ಅವರ್ ಕಾಯಿನು ಅದು ಬೇರೆ, ಇದು ನಿಮ್ಗೆ ಈ ಥರ ಬರುತ್ತೆ. ಮಾರ್ಕೊಳಕ್ಕೆ ಬಂದಿರೋದು ಈ ಕಾಯಿನು ಮಾರ್ಕೊಳ್ಳೋಕ್ಕೆ 1997 ಕಾಯಿನು ಮಾರ್ಕೊಳ್ಳೋಕೆ ಬರುತ್ತೆ. ನೀವು ಇದೇ ಥರ ಬೈ ಮಾಡ್ಕೊತ ನಿಮಗೆ ಕಡಿಮೆ ಕಾಯಿನಿಗೆ ಜಾಸ್ತಿ ಅರ್ನ್ ಪರ್ ಅವರ್ ಕಾಯಿನ್ ಬರೋದನ್ನು ನೀವು ಬೈ ಮಾಡಿ, ಪರ್ಚೇಸ್ ಮಾಡಿ. ಓಕೆ, ಇಲ್ಲಿ ನೋಡಿ, ಫ್ರೆಂಡ್ಸನ್ನು ನೀವು ಎಷ್ಟೆಷ್ಟು ಜನರನ್ನು ಸೇರಿಸಿದಂತಲ್ಲಿ ನಿಮಗೆ ಒಬ್ಬರ ಕಡೆಯಿಂದ 5-5 ಸಾವಿರ ಕಾಯಿನ್ ಕೊಟ್ಟು, ಮತ್ತು 10 ಜನ ಆದಮೇಲೆ 10 ಲಕ್ಷ ಕಾಯಿನ್ ಕೊಟ್ಟು, ಮತ್ತು ಗಂಟೆಗೊಮ್ಮೆ ಅರ್ನ್ ಪರ್ ಅವರ್ ಕಾಯಿನು ಅವು ಬರ್ತವೆ. ಮತ್ತು ಪ್ರತಿದಿನ ಡೈಲಿ ರಿವಾರ್ಡ್ಸ್ ಇದನ್ನು ತೆಗೆದುಕೋಬಹುದು. ಓಕೆ, ನೀವು ಇಷ್ಟೆಲ್ಲ ಮಾಡಿದರೆ ಇಲ್ಲಿ ನೋಡಿ, air drop first round of air drop first finished ಆಗಿದೆ. ನಾವು ಆಗಲೇ ವ್ಯಾಲೆಟ್ಗೆ ಹಾಕ್ಕೊಂಡಿದ್ವಿ. ನೆಕ್ಸ್ಟ್ ರೌಂಡ್ ಬಿಡ್ತಾನೆ. ನೆಕ್ಸ್ಟ್ ರೌಂಡ್ ಬಿಟ್ಟಾಗ ಸ್ಮಾರ್ಟ್ ವ್ಯಾಲೆಟ್ಗೆ ಎಲ್ಲಿ ಸ್ಮಾರ್ಟ್ ವ್ಯಾಲೆಟ್ ಅಂತ ನಾನು ತೋರಿಸ್ತೇನೆ ನೋಡಿ. ಸ್ಮಾರ್ಟ್ ವ್ಯಾಲೆಟ್ಗೆ ನಾನು ಈಗಾಗಲೇ ಕಾಯಿನನ್ನು ಹಾಕ್ಕೊಂಡಿದ್ದೀನಿ. ಇದು ಸ್ಮಾರ್ಟ್ ವ್ಯಾಲೆಟ್. ಸ್ಮಾರ್ಟ್ ವ್ಯಾಲೆಟ್ಗೆ ನಾವು ಕಾಯಿನನ್ನು ಹಾಕಿಕೊಂಡು ನಾವು ಈಗಾಗಲೇ ನಮ್ಗೆ ಎಷ್ಟು ಡಾಲರ್ ಇದೆ ಅಂತ ನಾನು ನಿಮಗೆ ತೋರಿಸ್ತೇನೆ ನೋಡಿ. ಇದೇ ಥರ ನಮ್ಮದು 2 ಅಕೌಂಟು ನಾನು ಮಾಡಿಸಿದ್ದೀನಿ. ಈಗ ನನಗೆ $95 ಇದೆ. $95 ಅದು ನೀವೇ ತಿಳ್ಕೊಳ್ಳಿ. ನಾನು ಎಷ್ಟು ಕಾಯಿನು ಎಲ್ಲಿ ಹಾಕಿಕೊಳ್ಳೋದು ನೋಡು. ಬುಲ್ಸ್ ಕಾಯಿನ್ ಇಲ್ಲಿದೆನಾ, ಬುಲ್ಸ್ ಕಾಯಿನು. ಓಕೆ, ಇಲ್ಲಿ ನಾನು ಒಂದು ಸರಿ 3,84,340 ಮೇಲೆ ಕಾಯಿನು ನಾನು ಈಗಾಗಲೇ ಸ್ಮಾರ್ಟ್ ವ್ಯಾಲೆಟ್ಗೆ ಹಾಕಿಕೊಂಡಿದ್ದೆ. ಇದು ನಾನು ಹಾಕಿಕೊಂಡಿರ್ತಕ್ಕಂಥ ಕಾಯಿನು 3,84,340 ಮೇಲೆ ಕಾಯಿನು.
ನನಗೆ ಇಷ್ಟು ಕಾಯಿನ್ ಹಾಕ್ಕೊಂಡೋದಕ್ಕೆ ಎಷ್ಟಿದೆ ನೋಡಿ, 95.6, 95.16 ಇದೆ. ನನಗೆ ಒಂದು ಕಾಯಿನ್ ನನಗೆ ಟೋಟಲಾಗಿ ಸೇರಿಸಿದರೆ ನನಗಿಷ್ಟು ನೋಡಿ, ಒಂದು ಕಾಯಿನ್ ಎಷ್ಟು ಬೀಳುತ್ತೆ? 2475 ಆದರೆ ಇಲ್ಲಿ $95 ಇದೆ ನಂದು, $95.16 ಇದೆ. ಇವತ್ತೇ ನಾವು ಎಕ್ಸ್ಚೇಂಜಿಗೆ ಹಾಕಿಕೊಂಡು ಸ್ಮಾರ್ಟ್ ವ್ಯಾಲೆಟ್ಗೆ ಹಾಕ್ಕೋಬೇಕು. ಸ್ಮಾರ್ಟ್ ವ್ಯಾಲೆಟ್ಗೆ ಹಾಕಿಕೊಳ್ಳುವ ಸಮಯದಲ್ಲಿ ನೀವು ಸ್ಮಾರ್ಟ್ ಕಾಯಿನನ್ನು ಪರ್ಚೇಸ್ ಮಾಡಿ ಇಟ್ಕೋಬೇಕು, ಸದ್ಯಕ್ಕೆ ಸ್ಮಾರ್ಟ್ ಕಾಯಿನ್ ಬಂದು 22 ಪೈಸೆ ಇದೆ. 22 ಪೈಸೆ ಅಂದರೆ ಒಂದು 5,000 10,000 ಇಟ್ಟು ನಾವು ಬೈ ಮಾಡ್ತೇನೆ, ಬೈ ಮಾಡಿ ಇಟ್ಕೊಳ್ತೇನೆ. ಯಾಕಂತೇಳಿದ್ರೆ ಇದರಿಂದಲೂ ಕಮಿಷನ್ ಸಿಗುತ್ತೆ. ನಾವು ಈ ಕಾಯಿನ್ ಮಾರಬೇಕಂದ್ರೆ ಕಮಿಷನ್ ಬಂದು ಸ್ಮಾರ್ಟ್ ಕಾಯಿನಲ್ಲಿ ಕಟ್ಟಾಗ್ತದೆ. ನಮ್ಗೆ ಕಟ್ಟಾಗಿ ನಮಗೆ ಅಮೌಂಟು ಬರುತ್ತೆ. ಆ ಥರ ಒಳ್ಳೆ ಚೆನ್ನಾಗಿರ್ತಕ್ಕಂಥ ಒಂದು ಬಾಟಲ್ ಬುಲ್ಸ್ ಬಗ್ಗೆ ನಿಮಗೆ ಕಾಯಿನ್ ಹಾಕಿಕೊಂಡಿರೋದು ನಾನು ತೋರಿಸಿದ್ದೀನಿ. ಇಲ್ಲಿ ನಿಜನೇ ಇದು, ಹೌದಾ? ಒರಿಜಿನಲ್ ಕ್ರಿಪ್ಟೋ ಇದು. ಫ್ರೀಯಾಗಿ ಕೊಡ್ತಕ್ಕಂಥವ್ರು ಯಾರೂ ಬಿಡಬೇಡಿ. ಈಗ ಫಸ್ಟ್ ರೌಂಡ್ ಈಗಾಗಲೇ ಮುಗಿದಿದೆ. ಈಗ ಎರಡನೇ ರೌಂಡು ಫೆಬ್ರವರಿದಲ್ಲಿ ನಾವು ಮತ್ತೆ ಹಾಕಿಕೊಳ್ಳೋಕ್ಕೆ ಅವಕಾಶ ಇದೆ. ನೀವು ಪ್ರತಿದಿನ ನೀವು ಜನರನ್ನು ಸೇರಿಸ್ಕೊಳ್ಳಿ. ನೀವು 10 ಜನ ಎಷ್ಟು ಜನಕ್ಕಾದರೂ ಸೇರಿಸ್ಕೊಳ್ಳಿ. ಯಾರ ಕಡೆಯಿಂದ ಒಬ್ಬರಿಂದ ಮಾತ್ರ ರೆಫರಲ್ ಇನ್ಕಮ್ ಸಿಗ್ತದೆ. ಇಲ್ಲಿ ಟೀಮ್ ಇನ್ಕಮ್ಮು ಆ ಥರ ಈ ಥರ ಏನಿರೋದಿಲ್ಲ. ನೋಡಿ, ಇಲ್ಲಿ 14,408 ಸಿಕ್ಕಿದ್ದಾವೆ. ಈ ಥರ ಕಾಯಿನನ್ನು ನಾನು ಟ್ಯಾಬ್ ಕ್ಲಿಕ್ ಮಾಡಿ ನಾನು ಎನರ್ಜಿಯನ್ನು ತೆಗೆದುಕೊಳ್ತೇನೆ. ಎನರ್ಜಿಯನ್ನು ತೆಗೆದುಕೊಂಡು ನಾನು ಟೋಟಲ್ ಕಾಯಿನಿಗೆ ಹಾಕಿಕೊಳ್ತಿದ್ದೇನೆ. ಆ ಟೋಟಲ್ ಕಾಯಿನಿಂದ ನಾನು ಏನು ಮಾಡ್ತೀನಪ್ಪ ಅಂತೇಳಿದರೆ ಅರ್ನ್ ಪರ್ ಅವರ್ ಕಾಯಿನನ್ನು ಜಾಸ್ತಿ ಮಾಡ್ಕೊಳ್ತೇನೆ. ಅರ್ನ್ ಪರ್ ಅವರ್ ಕಾಯಿನು ಇಲ್ಲಿ ನನಗೆ ಯಾವ ಇನ್ನೂ ಓಪನ್ ಆಗಿಲ್ಲ. ನನ್ನಲ್ಲಿ ಕಡಿಮೆ ಕಾಯಿನ್ ಇದ್ದಾವೆ. ಕಡಿಮೆ ಕಾಯಿನ್ ಇರೋದರಿಂದ ಯಾವುದು ಬೈ ಮಾಡಲಿಕ್ಕೆ ಆಗ್ತಾಯಿಲ್ಲ, ಪರ್ಚೇಸ್ ಮಾಡಲಿಕ್ಕೆ ಆಗ್ತಾಯಿಲ್ಲ ನೋಡಿ. ಓಕೆ, ನೋಡಿ, ಯಾವುದಾದ್ರೂ ಕಡಿಮೆ ಇತ್ತಂದರೂ ನೋಡಿ, 4,44,890, 227 ಅರ್ನ್ ಪರ್ ಅವರ್ ಕಾಯಿನ್ ಸಿಗ್ತದೆ. ಅರ್ನ್ ಪರ್ ಅವರ್ ಕಾಯಿನು ಮತ್ತು ಗಂಟೆಗೊಮ್ಮೆ ಇಷ್ಟು ಬಂದೇ ಬಂದಿರ್ತವೆ. ಎಲ್ಲ ಚೆನ್ನಾಗಿದೆ. ಬಾಟಲ್ ಬುಲ್ಸ್ ಕಾಯಿನನ್ನು ನೀವೆಲ್ಲರೂ ಫ್ರೀಯಾಗಿ ಕೊಡ್ತಿದ್ದಾರೆ. ಫ್ರೀಯಾಗಿ ಕೊಡೋದನ್ನು ಯಾರೂ ಬಿಡಬೇಡಿ, ತೆಗೆದುಕೊಳ್ಳಿ. ಫ್ರೀಯಾಗಿ ಕೊಡ್ತಕ್ಕಂಥದ್ರೆ ಯಾರೂ ಬಿಡಬೇಡಿ. ಬಾಟಲ್ ಬುಲ್ಸು ಒರಿಜಿನಲ್ ಇದೆ, original crypto coin. Okay, thank you. ಇಷ್ಟೊತ್ತು ನೀವು ಈ ವಿಡಿಯೋ ನೋಡಿದಿರ ಅಂತ ಅನಿಸುತ್ತೆ. ನಿಮಗೆ ರೆಫರಲ್ ಲಿಂಕನ್ನು ಈ ವಿಡಿಯೋ ಕೆಳಗಡೆ ಕೊಟ್ಟಿರ್ತೇನೆ, ನೀವು ಜಾಯ್ನ್ ಆಗಿ. ಓಕೆ, ಫ್ರೀಯಾಗಿ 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 ಒರಿಜಿನಲ್ ಕ್ರಿಪ್ಟೋ ಇದು. Okay, thank you, thank you very much. ಪ್ರತಿಯೊಂದು ವಿಡಿಯೋವನ್ನು ನಾನು ಇದರಲ್ಲಿ ನನ್ನ ಯೂಟ್ಯೂಬ್ ಚಾನಲಲ್ಲಿ ಹಾಕ್ತಾ ಇರ್ತೇನೆ, ನೀವು ಫಾಲೋ ಮಾಡ್ಕೊಳ್ಳಿ. ಅಂದರೆ ಸಬ್ಸ್ಕ್ರೈಬ್ ಮಾಡಿಕೊಂಡ್ರೆ ನಾನು ಮಾಡ್ತಕ್ಕಂಥ ವೀಡಿಯೋಗಳು ಇದಕ್ಕೆ ಸಂಬಂಧಪಟ್ಟಂಗೆ ಸ್ಮಾರ್ಟ್ ವ್ಯಾಲೆಟ್ಗೆ ಹೇಗೆ ಹಾಕಿಕೊಳ್ಳೋದು ಅನ್ನೋದು ಕುರಿತು ಸಹಿತ ನಾನು ಈಗಾಗಲೇ ವೀಡಿಯೋ ಮಾಡಿ ಹಾಕಿದ್ದೀನಿ. ನೆಕ್ಸ್ಟ್ ಎಕ್ಸ್ಚೇಂಜ್ಗೆ ಕಾಯಿನನ್ನು ಹಾಕಿಕೊಳ್ಳೋದು ಹೇಗೆ ಅನ್ನೋದು ಸಹಿತ ತೋರಿಸ್ತೇನೆ. ಹೇಗೆ ಮತ್ತು ಕಾಯಿನನ್ನು ಮಾರೋದು, ಮಾರಿ ನಮ್ಮ ಅಕೌಂಟಿಗೆ ಹಾಕಿಕೊಳ್ಳೋದು ಅನ್ನೋದು ಕುರಿತು ಸಹಿತ ನೆಕ್ಸ್ಟ್ ವೀಡಿಯೋಗಳಲ್ಲಿ ನಾನು ತೋರಿಸ್ತಾ ಇರ್ತೇನೆ. ನೀವು ಫಾಲೋ ಅಪ್ ಮಾಡಿದರೆ ಸಾಕು. Thank you, thank you very much. ಇಂತಿ ನಿಮ್ಮ ಪ್ರೀತಿಯ ಬಳ್ಳಾರಿ ಯುವಕ. ಧನ್ಯವಾದಗಳೊಂದಿಗೆ.